ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀ ಗುರು ರಾಘವೇಂದ್ರ ಮಠ ದರ್ಶನ ಸಂಕಲ್ಪದ 39ನೇ ಮಠವಾಗಿ ನಾನು ಇಂದು ಚಿಕ್ಕಪೇಟೆಯಲ್ಲಿರುವಂತಹ ಶ್ರೀ ಮೂಲ ಕೃಷ್ಣ ದೇವರ ಒಂದು ಸನ್ನಿಧಿ, ಶ್ರೀ ವ್ಯಾಸರಾಜ ದೇವರ ವ್ಯಾಸರಾಜ ಮಠದ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಬಂದಿದ್ದೇನೆ. ಇಲ್ಲಿಯ ಒಂದು ದರ್ಶನವನ್ನ ಹಾಗೂ ಇಲ್ಲಿಯ ಒಂದು ಸ್ಥಳ ಮಹಿಮೆಯನ್ನ ಎಲ್ಲವನ್ನ ನಿಮಗೆ ತೋರಿಸ್ತಾ ಹೋಗ್ತೇನೆ. ಬನ್ನಿ ನೋಡೋಣ. Rayarabhaktha ಚಾನಲ್ಗೆ ಎಲ್ಲರಿಗೂ ಸ್ವಾಗತವನ್ನು ಕೊಡ್ತಾ ವಿಶೇಷವಾಗಿ ರಾಯರ ಭಕ್ತರನ್ನ ನಾನು ಸ್ವಾಗತಿಸ್ತಾ ಇದ್ದೀನಿ. ಎಂತೆಯೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠ ದರ್ಶನ ಸಂಕಲ್ಪದ 39ನೇ ಮಠವಾಗಿ ನಾನು ಇಂದು ಚಿಕ್ಕಪೇಟೆಯಲ್ಲಿ ಇರುವಂತಹ ಗೋಪಾಲಕೃಷ್ಣ ಸ್ವಾಮಿ ಹಾಗೂ ಪ್ರಾಣದೇವರು ಸಮೇತ ಶ್ರೀ GuruRayaru ನೆಲೆಸಿರುವಂತಹ ಸನ್ನಿಧಿಗೆ ಬಂದಿದ್ದೇನೆ. ಇದು ಬಹಳ ಪುರಾತನವಾದಂತಹ ದೇವಾಲಯ.
ಇಲ್ಲಿಗೆ ಬರಬೇಕು ಅನಿಸಿದಾಗ ನನಗೆ ಗೂಗಲಲ್ಲಿ ನೋಡಿದೆ, ಬಟ್ ಏನಂದರೆ ನೋಡಿದಾಗ ಮಹಿಮೆ ನನಗನ್ನಿಸ್ತು. ಕೆಲವರು ಇನ್ಫಾರ್ಮೇಷನ್ ಕೊಟ್ಟರು, ಕೆಲವರು ಕೊಟ್ಟಿಲ್ಲ ಇದ್ರ ಬಗ್ಗೆ. ಬಟ್ ಹುಡ್ಕೊಂಬಂದೆ, ಕೊನೆಗೂ ಅವರು ಪರ್ಮಿಷನ್ ಕೊಟ್ಟು ರಾಯರ ಒಂದು 7:30ಗೆ ಬಂದೆ, ರಾಯರ ದರ್ಶನ ಮಾಡ್ಬೇಕಂತೇಳಿ. ಆಚಾರ್ಯರು ಕೂಡ ಆ ಟೈಮ್ಸ್ ಆ ಸಮಯಕ್ಕೆ ಬಂದರು. ಸೊ ಇಲ್ಲಿನ ಮಠ ಅದು ನೋಡಿದೆ, ತುಂಬ ಸಂತೋಷ ಆಯಿತು. ಹಳೇದಾದ್ರೇನು ಹೊಸದಾದ್ರೇನು, ರಾಯರು ರಾಯರೇ, ಅವರು ಹಳೇದಾಗ್ಲಿ ಹೊಸದಾಗ್ಲಿ ಅಂತೇನಿಲ್ಲ, ಪ್ರತಿ ಒಂದು ಕಣದಲ್ಲೂ ಅವರು ಇರ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿ.
ಎಲ್ಲ ಒಂದೇ. ಸಾಕ್ಷಿ.
ಪೂಜೆ ಮಾತ್ರ ನಡೀತಾ ಹೋಗ್ತಾ ಇದೆ. ಇದೊಂದು ಪ್ರಸಿದ್ಧವಾದ ಒಂದು ಮಠಕ್ಕೆ ನಾನು ಬಂದು 39ನೇ ಮಠವನ್ನು ತಮ್ಮೆಲ್ಲರಿಗೂ ದರ್ಶನ ಮಾಡಿಸ್ತಿದ್ದೇನೆ. ನಿರಂತರವಾಗಿ ಒಂದು ರೀಸೆಂಟಾಗಿ ಒಂದು 7 ತಿಂಗಳಿಂದ ಒಂದು ಅರ್ಚಕರಾಗಿ ನೇಮಕವಾಗಿ ಒಂದು ಪೂಜೆಯನ್ನ ನಿಷ್ಠೆಯಿಂದ ಮಾಡುತ್ತಿರುವಂತಹ ಸ್ವಾಮಿಗಳು ಕೂಡ ಮಾತಾಡ್ಸೋಣ. ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಎಷ್ಟು ತಿಂಗಳಿಂದ ಸ್ವಾಮಿ ರಾಯರ ಸೇವೆ ಮಾಡ್ತಾ ಇದ್ದೀರಾ?
ನಾವು 7 ತಿಂಗಳಾಯಿತು.
ಇದರ ಒಂದು ಇನ್ಫಾರ್ಮೇಶನ್ ಇದ್ರೆ ಎಷ್ಟು ನಿಮಗೆ ಇನ್ಫಾರ್ಮೇಶನ್ ಗೊತ್ತಿದೆ ರಾಯರ ಮಠದ ಬಗ್ಗೆ ಹೇಳ್ಬೋದು?
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ.
ಇದನ್ನು ಮರ್ತು ಬಿಟ್ಟಿದ್ದೆ.
ಹರಿ ಓಂ.
ಹೇಳಿ ಸ್ವಾಮಿ.
ಇಲ್ಲಿ ಇದು ವ್ಯಾಸರಾಯರ ಮಠ ಸೋಸಲೆ ಇದೆಯಲ್ಲ, ಅಲ್ಲಿನ ಒಂದು ಬ್ರಾಂಚ್ ಇದು ವ್ಯಾಸರಾಯರ ಮಠದ್ದು.
ಅದೇ ವ್ಯಾಸರಾಯರ ಮಠದ ಸರಿ
ಇದು 300 ವರ್ಷದ ಪುರಾತನದ್ದು ಇದು.
ಸರಿ.
ಇದನ್ನು ರಾಯರು ಇಲ್ಲಿ ಪ್ರತಿಷ್ಠೆ ಮಾಡಿದ್ದು ಪಯೋನಿಧಿಗಳ ಸ್ವಾಮಿಗಳು ಅಂತ.
ಯಾರು ಈ ವ್ಯಾಸರಾಯರು ಎಂಬುದು ಒಂದು ಚುಟುಕಾಗಿ ಹೇಳುವುದಾದರೆ, ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಗೆ ಕಾರಣರು ವಿದ್ಯಾರಣ್ಯರಾದರೆ ಅದರ ಸಂಪೂರ್ಣ ಅಭಿವೃದ್ಧಿಗೆ ಬೆಂಬಲವಾಗಿ ನಿಂತವರು ವ್ಯಾಸರಾಜರು. ಹಿಂದೊಮ್ಮೆ ಕೃಷ್ಣದೇವರಾಯನಿಗೆ ಕುಹಯೋಗ ಬಂದಿತ್ತು. ಜೀವ ಹಾನಿಯನ್ನೇ ಮಾಡಬಲ್ಲ ಒಂದು ಕಂಟಕ ಕರ್ನಾಟಕ ರತ್ನ ಸಿಂಹಾಸನಕ್ಕೆ ಬಂದಿತ್ತು. ಆಗ ಕೇವಲ ತಮ್ಮ ತಪಶಕ್ತಿಯಿಂದ ತಾವೇ ಸಿಂಹಾಸನವನ್ನು ಅಲಂಕರಿಸಿ ಅದನ್ನು ಕೇವಲ ದೇವರ ಅನುಗ್ರಹದಿಂದ ನಿವಾರಿಸಿದರು. ಇದಾದ ನಂತರ ದೇವರಾಯನ ಅಂದರೆ ಕೃಷ್ಣದೇವರಾಯ ತಾವೇ ಸಿಂಹಾಸನದಲ್ಲಿ ಮುಂದುವರಿಯಿರಿ ಎಂದಾಗ ಅದು ನನ್ನ ಕೆಲಸ ಅಲ್ಲ, ನೀನು ರಾಜ್ಯವೇಳಬೇಕೆಂದು ಅನುಗ್ರಹಿಸಿ ನಿಸ್ವಾರ್ಥ ಶಿರೋಮಣಿಗಳು ಈ ವ್ಯಾಸರಾಜರು. ಕರ್ನಾಟಕದ ಹೆಮ್ಮೆ ಸಂಗೀತ ಪಿತಾಮಹ ಪುರಂದರದಾಸರು, ಭಕ್ತಗೇಸರ ಕನಕ ದಾಸರಂತಹ ಮಹಾನುಭಾವರಿಗೆ ದೀಕ್ಷೆಯನ್ನು ಕೊಟ್ಟು ದಾಸವ್ಯಾಸ ಸಾಹಿತ್ಯದ ಸಮಾನ ಅಭಿವೃದ್ಧಿಗೆ ನೀರೆರೆದವರು ವ್ಯಾಸರಾಜರು. ತಿರುಪತಿಯ ಅರ್ಚಕರ ಸಂತತಿ ಪೂರ್ಣ ನಾಶವಾದಾಗ 12 ವರ್ಷ ವೆಂಕಟರಮಣನನ್ನು ಅರ್ಚಿಸಿ ಅಲ್ಲಿನ ಹುಡುಗನೊಬ್ಬನ ಉಪನಯನವನ್ಮಾದೊಡೆ ಅವನಿಗೆ ಪೂಜಾಧಿಕಾರವನ್ನು ಮರಳಿ ಒಪ್ಪಿಸಿ ಮತ್ತೊಮ್ಮೆ ನಿಸ್ವಾರ್ಥಿ ಎಂಬ ಸಾಹುಕಾರನೆಂಬ ಮಹಾನುಭಾವರು. ಇವರು ಹಿಂದೂಗಳ ಪವಿತ್ರ ಕ್ಷೇತ್ರ ತಿರುಪತಿಯ ದರ್ಶನ ನಾವು ಮಾಡ್ತಿದ್ದೀವಿ ಅಂದರೆ ಅದರ ಶ್ರೇಯ ವ್ಯಾಸರಾಜರದ್ದು. ಇಡೀ ದೇಶ ಮೊಘಲರ ಆಕ್ರಮಣದಲ್ಲಿದ್ದಾಗ ಇಡೀ ದೇಶದಲ್ಲಿ 200ಕ್ಕೂ ಹೆಚ್ಚು ಮಾರುತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಹಿಂದೂ ಜಾಗೃತಿ ಮಾಡಿದಂತಹ ಕ್ರಾಂತಿಕಾರಿ ಸನ್ಯಾಸಿ ವ್ಯಾಸರಾಜರು. ಇದನ್ನೆಲ್ಲ ಯಾಕೆ ಹೇಳಬೇಕಾಯಿತು ಅಂದರೆ, ಇವತ್ತು ನವಬೃಂದಾವನದ ಅವರ ಬೃಂದಾವನವು ಸಂಪೂರ್ಣ ನಾಶ ಮಾಡಲಾಗಿದೆ. ಇಡೀ ಹಿಂದೂ ಸಮಾಜದ ಉನ್ನತಿಗೆ ಶ್ರಮಿಸಿದಂತಹ ಯತಿಯೊಬ್ಬರ ಸಮಾಧಿ ಇವತ್ತು ಉಳಿದಿಲ್ಲ. ವ್ಯಾಸರಾಜರು ಬರೀ ಮಾಧ್ವರ ಆಸ್ತಿಯಲ್ಲ, ಬ್ರಾಹ್ಮಣರ ಸೊತ್ತಲ್ಲ, ಸಮಗ್ರ ಹಿಂದೂ ಸಮಾಜದ ಯತಿ.
ಹೋಗ್ಬೇಕು ಅಂದರೆ ಪುರಾತನ ಕಾಲದಲ್ಲಿ ನಾನು ಏನೋ ರೈಲ್ವೆ ಕಂಬಿಗೂ ತಲೆ ಕೊಡೋಕ್ಕೂ ಹೊರಟೋಗಿದ್ದೆ ನಾನು ಯಾವುದೋ ಒಂದು ಇದರಲ್ಲಿ.
ಕಾರಣಕ್ಕೆ
ಅಂಥದ್ರಲ್ಲಿ ಕೃಷ್ಣ ಪರಮಾತ್ಮ ನಮಗೆ ಕೈ ಹಿಡ್ದವ.
ಕೈ ಹಿಡಿದಿದ್ದಾರೆ.
ಹೆಂಗೆ ಅಂದರೆ, ನಮ್ಮ ಸ್ವಂತ ತಾಯಿಗೆ ಯಾವುದೋ ಬೇಜಾರಲ್ಲಿ ಪಾದಕ್ಕೆ ನೀರು ಹಾಕಿ ತೊಳೆದ್ಬಿಟ್ಟು ಅವ್ರನ್ನ ಕೆಳಗೆ ಕೂಡಿಸ್ಬಿಟ್ಟು ಸೀದಾ ಬರ್ತೀನಮ್ಮ ಅಂದರೆ, ಏನಕ್ಕೆ ಇದೆಲ್ಲ ಮಾಡ್ತಾ ಇದ್ದೆ ಅಂದರೆ, ನಾನು ಇದಕ್ಕೆ ಮಾಡ್ತಾ ಇದ್ದೀನಿ ಅಂತ ಪ್ರದಕ್ಷಿಣೆ ಮಾಡಿಬಿಟ್ಟು ಸೀದಾ ಹೋಗಿ ಕಾಟನ್ಪೇಟೆ ಇಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ರೈಲ್ ತಲೆ ಕೊಡೋಕ್ಕೆ ಹೊರಟೋಗ್ಬಿಟ್ಟೆ.
ಹ್ಮ್ ಹ್ಮ್ ಏನೋ ಮನಸ್ಸಿನ ಬೇಜಾರಿಗೆ, ಹ್ಮ್
ಮಾನಸಿಕ ಬೇಜಾರು ಒಂದು, ಇಲ್ಲಿ ನಡೀತಾ ಇರೋದು ಒಂದು ಇದು, ನಮಗೆ ಮುಂದೆ ಹೆಂಗಪ್ಪ ಹೇಗೆ ಇದು, ನಾನು ಕೆಲಸ ಎಲ್ಲ ಕಾರ್ಯ ಎಲ್ಲ ಹೆಂಗೆ ಅಂದ್ಬಿಟ್ಟು ಹೊರಡ್ತಾ ಇದ್ದೆ.
ಹ್ಮ್ ನೀವು ಮನಸ್ಸಲ್ಲಿ ಹ್ಮ್ ಹ್ಮ್
ಆವಾಗ ಎರಡು ಮನಸ್ಸಿದೆ, ಎರಡು ಮನಸ್ಸಿದೆ, ಒಂದು ಕೆಟ್ಟದ್ದು ಒಂದು ಒಳ್ಳೆಯದು.
ಹ್ಮ್ ಹೌದು ಹೌದು.
ಬೇಡ, ನಿಮ್ಮ ತಾಯಿನೇ ಮಾಡಿದ್ದು ಬಾ ಇಲ್ಲ ಇಲ್ಲ.
ಹ್ಮ್
ಆವಾಗ ಇನ್ನು ವಾಪಸ್ ಬಂದು ಇವತ್ತಿನ ದಿವಸ ಇಷ್ಟು ಮಟ್ಟಕ್ಕೆ ಬಂದಿದ್ದೀನಿ.
ಹ್ಮ್ ಓಕೆ.
ಅದು ಅವನ ಕೃಪೆ.
ಅದೇ ನಿಮ್ಮ ಒಂದು ಮಾತುಗಳು ನೋಡಿದ್ರೆ ಈ ಮಠವನ್ನು ಎಷ್ಟು ಹಚ್ಕೊಂಡಿದ್ದೀರಾ ಅಂದ್ರೆ ಅಷ್ಟು ಹಚ್ಕೊಂಡಿದ್ದೀರಾ.
ಹಾಂ, ಹೌದು.
ಸೊ ದೇವರು ನಿಮಗೆ ಒಳ್ಳೇದ್ ಮಾಡ್ಲಿ, ಸೊ ಪುಣ್ಯ ಪ್ರಾಪ್ತಿ ಆಗ್ಲಿ.
ಎಲ್ಲರೂ ಬಂದವರೆಲ್ಲ ದೇವ್ರು ನೆನ್ಸ್ಕೊಂಡು ಕೂತ್ಕೊಂಡ ತಕ್ಷಣ ಅವರು ಕಷ್ಟ ಎಲ್ಲ ಈಡೇರುತ್ತೆ, ಈಡೇರಿದೆ
ಹ್ಮ್ ಈಡೇರಿ. ಹ್ಮ್
ಈ ಪ್ರಾಣದೇವ್ರ ಪ್ರತಿಷ್ಠೆ
ಹ್ಮ್
ಆದಮೇಲೆ ಏನು ಅನ್ಕೊಂಡ್ ಬರ್ತಾರೋ ಮನಸ್ಸಿನಲ್ಲಿ
ಹ್ಮ್ ಹಾ
ಎಲ್ಲ
ಅದೆಲ್ಲ ಖಂಡಿತವಾಗಿ
ಆಗ್ತಿದೆ.
ನಡೀತಾ ಇದೆ, ನಡೀತಾ ಇದೆ, ಜರುಗತ್ತೆ.
ಜರುಗಿದೆ, ಮುಂದೆನೂ ಜರುಗತ್ತೆ. ಅಂದ್ರೆ ಅಷ್ಟು ಸತ್.
ಹ್ಮ್
ಏನಂದ್ರೆ ಮೊದಲು ನಾವು ದೇವ್ರನ್ನ ಕಾಣಬೇಕು ಅಂದ್ರೆ ಫಸ್ಟು
ಕಾಣಬೇಕು
ಹ್ಮ್
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಇರೋದು.
ಆಗೋ ತನಕ ದೊರೆಯದನ್ನ
ಹೌದು ಹೌದು.
ರಾಯರನ್ನ ನಂಬಿದ್ರೆ ಯಾವತ್ತೂ ಏನು ತೊಂದರೆಗಳಾಗಲ್ಲ
ಕೈ ಬಿಡ.
ಅದೇ ಅವ್ರ ದಾರಿ ತೋರಿಸ್ತಾರೆ, ಹರಿಯನ್ನ ನೋಡಕ್ಕೆ ಅವ್ರ ದಾರಿ ತೋರಿಸ್ತಾರೆ.
ಅಷ್ಟೇ. ದಾರಿ ತೋರಿಸ್ತಾರಲ್ಲ,
ಯಾಕಂದ್ರೆ ನಾವು ಏನೇನೋ ಎದಿರ್ತೀವಿ, ಸರಿಯಾದ ದಾರಿ ಅವ್ರು ಕರ್ಕೊಂಡು ಹೋಗ್ತಾರೆ, ಹರಿ ಹತ್ರ ವಾದನ ಮುಟ್ಟಿಸ್ತಾರೆ.
ಹೌದು, ಖಂಡಿತ ಅಷ್ಟೇ.
ಹೌದು.
ರಾಯರ ಪ್ರಹ್ಲಾದ ರಾಯರು ಆದಮೇಲೆ ವ್ಯಾಸರಾಯರು, ವ್ಯಾಸರಾಯರಾದ್ಮೇಲೆ ರಾಯರು.
ಸೊ ಯಾರನ್ನ ಹ್ಮ್ ವ್ಯಾಸರು ರಾಯರು.
ವ್ಯಾಸರಾಯರಿದ್ದಾಗ ತಿರುಪತಿಲಿ ತಿಮ್ಮಪ್ಪನ ಪೂಜೆ ಮಾಡಿದವರು 12 ವರ್ಷ ಸತತವಾಗಿ ಪೂಜೆ ಮಾಡಿದವರೇ ವ್ಯಾಸರಾಯರು ತಿರುಪತಿಲಿ.
ಹ್ಮ್ ಹಾ ಹೌದು, ತಿರುಪತಿಲಿ.
ಅವರ ಅನುಗ್ರಹ ನೋಡಿ ಎಲ್ಲಿ ತನಕ ಬೆಳೆಯುತ್ತೆ ಅಂತ.
ಹಾ ಹೌದು.
ನಮಗಿದು
ಈ ಒಂದು ಚಿಕ್ಕಪೇಟೆಯ ಒಂದು ವ್ಯಾಸರಾಜರ ಒಂದು ಮಠಕ್ಕೆ ನಿರಂತರವಾಗಿ ಬರ್ತಿದ್ದಂತಹ ಭಕ್ತಾದಿಗಳು ಕೂಡ ಮಾತಾಡ್ಸೋಣ ಬನ್ನಿ. ಸಾರಿ, ನಮಸ್ಕಾರ ಸ್ವಾಮಿ, ಶಂಕರ್ ಸ್ವಾಮಿಗಳು.
ನಮಸ್ತೆ.
ಸೊ ಎಷ್ಟು ದಿವಸದಿಂದ ಈ ಮಠದ ಒಂದು ಬಾಂಧವ್ಯ ಇದೆ, ಹೇಗೆ ಶುರು ಆಯ್ತು ನಿಮ್ಗೆ ಈ ಮಠದ ಸಂಬಂಧ?
ನನಗೆ ಈ ಮಠ ಇರೋದು ಗೊತ್ತಿದ್ರೂ ಕೂಡ ಈ ಕಡೆ ಬರ್ಲಿಕ್ಕೆ ನನ್ನ ಕೈ ಮನಸ್ಸು ಮಾಡಿರಲಿಲ್ಲ.
ಹಾ ಹಾ
ನಾನು ಯಾಕೋ ಒಂದ್ಸರಿ ಭಾಳ ಬೇಜಾರಾಗಿ ಈ ಕಡೆ ಬಂದಾಗ ರಾಯರು ನಮಗೆ ಕರುಣೆ ಕೊಟ್ಟು ಕೆಲವು ವಿಚಾರಗಳಲ್ಲಿ ನೀನು ಆರಾಮಾಗಿ ಬಂದು ಇದ್ಕೊಂಡು ಹೋಗಪ್ಪ, ಯಾವುದೇ ವಿಚಾರಗಳಿದ್ರು ಕೂಡ ಇದು ಮಾಡಿ.
ಹಾ ಹ್ಮ್
ಈಗ ತಕ್ಕ ಮಟ್ಟಿಗೆ ಒಂದು 50% ಅಷ್ಟು ನಮ್ಮ ಒಂದು ಏನು ಇದೆಲ್ಲ ಇದಿತ್ತಲ್ಲ, ಅದು ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ.
ಟೆನ್ಷನ್ನು, ಅದೊಂದು ಕಷ್ಟಗಳು. ಹಾ
ಸೊ ಅದರಿಂದ ದಿನ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀನಿ, ಇಷ್ಟೇ ನನಗೆ ಹೇಳೋದು.
ಒಂದ್ ನೆಮ್ಮದಿ ಏನಂದ್ರೆ ನಿಮ್ಗೆ ನೆಮ್ಮದಿ ಒಂದು.
ನೆಮ್ಮದಿ ಇರ್ತದೆ. ಯಾಕಂದರೆ ರಾಯರಿಗೆ ಪೂಜೆ ಮಾಡ್ತಾ ಇರೋರು ಭಾಳಷ್ಟು ಜನ ಇದ್ದಾರೆ, ನಮಗೂ ಒಂದು ಅವಕಾಶ ಸಿಕ್ಕಿದೆ ಅನ್ನೋದು ಒಂದು ನಮ್ಮ ಉದ್ದೇಶ ಅಷ್ಟೇ, ಇನ್ನೇನು
ಹೌದು ಹೌದು, ಅದೊಂದು ಪುಣ್ಯ, ಅವ್ರು ನೋಡೋದೇ ನಮ್ಗೆ ಒಂದು ಸೌಭಾಗ್ಯ.
ಸೌಭಾಗ್ಯ.
ಸೊ ತುಂಬಾ ಧನ್ಯವಾದ. ನಿಮ್ಮ ಹೆಸರು?
ತುಂಬ ಚೆನ್ನಾಗಿ.
ಸರ್ ಶಿವಕುಮಾರ್ ಅಂತ.
ಶಿವಕುಮಾರ್ ಅವರು ಕೂಡ ಇಲ್ಲಿ ನಿರಂತರವಾಗಿ ಒಂದು ಸೇವೆಯನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವರೊಂದ್ ಎರಡು ಮಾತಲ್ಲಿ ಕೇಳ್ಕೊಳ್ಳೋಣ.
ಸರ್, ಇವತ್ತು ರಾಘವೇಂದ್ರ ಸ್ವಾಮಿಗಳು ಅಂದರೆ ಅವರು ಗುರುಗಳು.
ಹ್ಮ್
ಗುರುಗಳು ಇವತ್ತು ಗುರುವಾರದ ದಿನ ಭಾಳ ಒಂದು ವಿಶೇಷ ರಾಯರಿಗೆ. ರಾಯರ ಹತ್ರ ವಿಶೇಷ ಏನಂದರೆ, ರಾಯರಲ್ಲಿ ಕೃಷ್ಣ ಇದ್ದಾನೆ, ರಾಯರಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಇದ್ದಾರೆ, ರಾಯರಲ್ಲಿ ಹಯಗ್ರವ, ರಾಯರಲ್ಲಿ ಮತ್ತು ಶ್ರೀರಾಮಚಂದ್ರ, ಮತ್ತು ಮುಖ್ಯವಾಗಿ ರಾಯರಲ್ಲಿ ಆಂಜನೇಯ ಸ್ವಾಮಿ ಇದ್ದಾನೆ, ಪ್ರಾಣದೇವರು.
ಹ್ಮ್ ಹೌದು. ಹ್ಮ್ ಹ್ಮ್ ಪ್ರಾಣದೇವರು
ನಾವೆಲ್ಲೆಲ್ಲೋ ಹೋಗಿ ಏನೇನೋ ಸುತ್ತಾಡ್ತೀವಿ. ನನಗೆ ತಿಳಿದಿರೋ ಪ್ರಕಾರ ಯಾರೋ ಒಂದು ಈ ಥರ ಗುರುಗಳು ಹೇಳಿದ್ದು, ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಒಂದೇ ಒಂದು ಸುತ್ತಾಕಿದ್ರೆ 100 ಪುಣ್ಯಕ್ಷೇತ್ರ ಸುತ್ತದಂಥ ಒಂದು ಫಲ, ಒಂದು ಸುತ್ತು ರಾಯರಿಗೆ.
ಸುತ್ತಷ್ಟು ಫಲ, ಒಂದು ಸುತ್ತು.
ನಿಮ್ಮ ಭಕ್ತಿಯಿಂದ ಗುರುವಾರದ ದಿನ ಭಾಳ ವಿಶೇಷವಾಗಿರುತ್ತೆ.
ಹಾ
ಎಲ್ಲೆಲ್ಲೋ ಹೋದರೆ ಯಾರ್ಯಾರೋ ಋಣಕ್ಕೆ ಬೀಳ್ತೀವಿ, ರಾಯರ ಋಣಕ್ಕೆ ಬೀಳಬೇಕು, ಅದು ವಿಶೇಷ.
ಹಾ ಹೌದು ಹೌದು
ಭಾಳ ಒಳ್ಳೇದು. ಗುರುವಾರ ದಿನ ಖಂಡಿತ ಬನ್ನಿ, ರಾಯರು ಯಾರು ಕೈ ಬಿಡಲ್ಲ.
ಹೌದು. ಸೊ ನಿಮ್ಮ ಒಂದು ವೀಕ್ಷಕರು ಕೂಡ ಅದೇ ಹೇಳ್ತೀರಾ. ಸೊ ಎಲ್ಲೆಲ್ಲೋ ತಿರ್ಗಾಡೋದು ಬೇಡ, ರಾಯರ ಪಾದಕ್ಕೆ ಬಿತ್ತು ಒಂದು ರೌಂಡು ನಿಮ್ಮ ಅನ್ಸಿದ ಮನಸ್ಸಿನ ಭಕ್ತಿಯಿಂದ ನಿಸ್ವಾರ್ಥ ಸೇವೆಯಿಂದ ಒಂದು ರೌಂಡ್ ಹಾಕಿ ಒಂದು ಸುತ್ತನ್ನ ಬಂದು ಭಕ್ತಿಯಿಂದ ಶರಣಪ್ಪ ಎಲ್ಲ ನಿನ್ಗೆ ಅರ್ಪಿಸಿದೀನಿ ಅಂತ ಅವ್ರಿಗೆ ಒಪ್ಪಿಸ್ಬಿಟ್ರೆ ನಮ್ಮೆಲ್ಲ ಜವಾಬ್ದಾರಿ ಅವ್ರಿಗೆ ಅನ್ಸುತ್ತೆ.
ಒಂದು 100 ಪುಣ್ಯಕ್ಷೇತ್ರ ಸುತ್ತದಂಥ ಒಂದು ಫಲ ರಾಯರದ್ದು ಒಂದು ಬೃಂದಾವನ ಸುತ್ತೋದು ಅಂತ.
ನೋಡಿ, ಇದೆಲ್ಲ ನಾವು ತಿಳ್ಕೊಬೇಕಾದ ವಿಷಯ ಅಂದ್ರೆ ಎಷ್ಟೋ ವಿಷಯಗಳಿರುತ್ತೆ ರಾಯರ ಬಗ್ಗೆ.
ಹೌದು ಹೌದು
ಒಂದೊಂದೇ ತಿಳ್ತಾ ಹೋದ್ರೆ ಅದು ಬ್ರಹ್ಮಾಂಡನೇ ಇದೆ. ಒಂದೊಂದೇ ತಿಳ್ತಾ ಹೋದ್ರೆ ನಮ್ಮ ಜೀವನದಲ್ಲಿ ಒಂದೊಂದು ತಪ್ಪುಗಳ ಒಂದು ಕಳೀತಾ ಹೋಗ್ಬೋದು.
ಹೌದು, ಖಂಡಿತ.
ಸೊ ಪ್ರಾಪ್ತಿಯ ಕೃಷ್ಣ ದೇವರು ಮತ್ತೆ ಪ್ರಾಣದೇವರು ನೆಲೆಸುವಂತಹ,
ಎಲ್ರಿಗೂ ಗುರುಗಳು ಒಳ್ಳೇಲಿ, ಎಲ್ರಿಗೂ ಅವ್ರವ್ರ ಆಸೆ ನೆರವೇರಲಿ, ಎಲ್ರಿಗೂ ಗುರುಗಳು.
ಹೌದು, ಸರ್ವೋಜನೋ ಸುಖಿನೋ ಭವಂತು ದೇವ ಸನ್ಮಂಗಳಾನಿ ಭವಂತು.
Thank you.
ಈ ಒಂದು ವ್ಯಾಸರಾಜರ ಮಠ ಪುರಾತನವಾದದ್ದು ಬಂದಿದ್ದು ನನ್ನ ಪುಣ್ಯ. ಆ ರಾಯರೇ ನನ್ನ ಕರ್ಸ್ಕೊಂಡ್ರು. ಎಲ್ಲೋದ್ರೂ ನಾನು ಎಲ್ಲೂ ಅಪ್ಪಣೆ ಇಲ್ಲದೆ ಎಲ್ಲೂ ಹೋಗೋಕ್ಕಾಗಲ್ಲ.
ಆಗಲ್ಲ,
ನಾನು ಎಷ್ಟೋ ಮಠಗಳು ಬಲಂತಾಗ ಹೋಗ್ತೀನಿ ಅಂದರೆ ಬಿಡಲ್ಲ. ಕೆಲವು ಯಾವಾಗ ಬರಬೇಕೋ ನಾನು ಅವಾಗೇ ಬರಬೇಕು.
ಬಾಳ
ಅವ್ರ ಅಪ್ಪಣೆ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ.
ಯಾರು ಏನು ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ.
ಸೊ ಹೀಗೆ ನಡ್ಸ್ಕೊಂಡು ಹೋಗ್ಲಿ. ಇದು ನನ್ನ ಒಂದು ರಾಘವೇಂದ್ರ ಸ್ವಾಮಿಗಳನ್ನ ಕೇಳ್ಕೊಳೋದಂದ್ರೆ, ಈ ಒಂದು ಪ್ರಸಿದ್ಧವಾದಂತಹ ಒಂದು ಇದು ಭೂಮಿ ಏನಿದೆ ಪ್ರಸಿದ್ಧವಾಗಲಿ, ಎಲ್ಲರಿಗೂ ಜನಕ್ಕೆ ಗೊತ್ತಾಗ್ಲಿ. ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನೂ ಕಾಪಾಡಲಿ. ಈ ವಿಡಿಯೋ ಒಂದು ನೋಡ್ತಿದ್ದವರು ಯಾರನ್ನ ಇದ್ರೆ, ಚಿಕ್ಕಪೇಟೆಯಲ್ಲಿರುವಂತಹ ವ್ಯಾಸರಾಜರ ಮಠ ಅಂತಿದೆ, ಪುರಾತನವಾದದ್ದು. ಒಮ್ಮೆ ಭೇಟಿ ಮಾಡಿ ಗೋಪಾಲಕೃಷ್ಣನ ಹಾಗೂ ಪ್ರಾಣದೇವ ರಾಯರ ಒಂದು ದರ್ಶನವನ್ನ ಪಡೆದುಕೊಂಡು ಹೋಗಿ ಅಂತ ನಾನು ತಮ್ಮಲ್ಲಿ ವಿನಂತಿಸ್ತೇನೆ.
ವ್ಯಾಸರಾಯರ ಬಗ್ಗೆ ಹೇಳುವ ವಿಷಯ ಬಹಳಷ್ಟಿದೆ. ವ್ಯಾಸರಾಯರ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸುತ್ತೇನೆ. ಈಗ ನಾವು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದರ್ಶನ ಸಂಕಲ್ಪದ 31ನೇ ಮಠವನ್ನು, ರಾಯರ ಪಾದವನ್ನು ಮುಟ್ಟಿ ತಮ್ಮೆಲ್ಲರಿಗೂ ನಾನು ಈ 39ನೇ ಮಠ ದರ್ಶನವನ್ನು ಸಂಕಲ್ಪವನ್ನು ತೋರಿಸ್ತಿದ್ದೇನೆ. ಎಲ್ಲರೂ ಈ ಒಂದು ದರ್ಶನವನ್ನು ನೋಡಿ ಧನ್ಯರಾಗಿ. ದರ್ಶನವನ್ನು ನೋಡಿ ಸುಮ್ಮನೆ ಆಗಬೇಡಿ. ದಯವಿಟ್ಟು ಈ Rayarabhaktha ಚಾನಲನ್ನು ಒಂದು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಹಾಗೂ ಶೇರ್ ಮಾಡುವುದರ ಮೂಲಕ, ಲೈಕು ಹಾಗೂ ಕಾಮೆಂಟ್ ಕೊಡುವುದರ ಮೂಲಕ ಈ ಒಂದು Rayarabhaktha ಚಾನಲನ್ನು ಪ್ರೋತ್ಸಾಹಿಸಿ. ಇನ್ನು ಹೆಚ್ಚು ಹೆಚ್ಚು ಜನರಿಗೆ ಈ ರಾಯರ ದರ್ಶನವನ್ನು ತಲುಪಿಸುವಂತಹ ಒಂದು ಪುಣ್ಯ ಕಾರ್ಯವನ್ನು ದಯವಿಟ್ಟು ಮಾಡಿ. ಯಾಕಂದರೆ ನಾವೊಬ್ಬರೇ ದರ್ಶನ ಮಾಡಿ ಪುನೀತರಾಗೋದು ಬೇಡ. ಯಾಕಂದರೆ ಬಹಳಷ್ಟು ಜನ ಈ ರಾಯರ ಒಂದು ಪಾದಕ್ಕೆ ಬಿದ್ದು ಅವರ ಒಂದು ಕೃಪೆಗೆ ಪಾತ್ರರಾಗಲು ಅವರಿಗೂ ಒಂದು ಅವಕಾಶ ಮಾಡಿಕೊಡೋಣ. ತಪ್ಪದೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲರಿಗೂ ಶೇರ್ ಮಾಡ್ತೀರಾ ಅಲ್ವಾ? ಇದು ಭಾರತಾದ್ಯಂತ ಹಾಗೂ ಭಾರತ ಹೊರಗಿನವರಿಗೂ ನಾವು ಇದನ್ನು ಶೇರ್ ಮಾಡಬಹುದು. ದಯವಿಟ್ಟು ರಾಯರ ಕೀರ್ತಿಯನ್ನು ಹೇಳಲಿಕ್ಕೆ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ. ಮುಂದಿನ ಶ್ರೀ ರಾಘವೇಂದ್ರ ಸಂಕಲ್ಪ 40ನೇ ಮಠದೊಂದಿಗೆ ನಾನು ನಿಮಗೆ ಸಿಗುತ್ತೇನೆ. ಧನ್ಯವಾದಗಳು.
ಶ್ರೀ ಗುರುಭ್ಯೋ ನಮೋ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರುರಾಜೋ ವಿಜಯತೆ, ಶ್ರೀ ಮೂಲರಾಮೋ ವಿಜಯತೆ, ಶ್ರೀ ಗುರುರಾಜೋ ವಿಜಯತೆ.
ಶ್ರೀ RaghavendraSwamy MatadaDarshana ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.